ಜೈ ಶ್ರೀರಾಮ್, ಜೈ ಶ್ರೀರಾಮ್,
ಜೈ ಶ್ರೀರಾಮ್. ಸಿಕ್ಕಾಪಟ್ಟೆ ಕ್ರೌಡ್ ಕಾಣಿಸ್ತಾ ಇದೆ, ಬಟ್ 10-15 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತವೆ. ದರ್ಶನ ಆಗ್ತದೆ, ದರ್ಶನ ಆಗ್ತದೆ, ಆರಾಮಾಗಿ ಆಗ್ತದೆ.
ದರ್ಶನ ಆಗ್ಬಿಡುತ್ತಲ್ಲ? ಸರ್, ಎಲ್ಲಿಂದ ಬರ್ತಿದ್ದೀರಾ?
ಕೊಪ್ಪಳ ಸರ್.
ಕೊಪ್ಪಳಿಂದ ಬರ್ತಿದ್ದೀರಾ? ಇಲ್ಲ ಅಂಜನಾದ್ರಿ ಹೋಗ್ತಿದ್ದೀರಾ?
ಅಂಜನಾದ್ರಿ.
ನಿಮ್ಮ ಹೆಸರು?
ಪ್ರವೀಣ್ ಅಂತ.
ಪ್ರವೀಣ್ ಅಂತ. ಎಷ್ಟು ಜನ ಬರ್ತಿದ್ದೀರಾ?
5 ಜನ ಬರ್ತಾ ಇದ್ವಿ.
5 ಜನ ಬರ್ತಿದ್ದೀರಾ? ಎಷ್ಟೊತ್ತಿಗೆ ಬಿಟ್ರು ಬೆಳಿಗ್ಗೆ?
ಬೆಳಿಗ್ಗೆ 2:30 ಆಗಿದೆ ಇವತ್ತು ಬೆಳಿಗ್ಗೆ.
ನೈಟ್ 2:30, ಬೆಳಿಗ್ಗಿನ ಜಾವ 2:30 ಬಿಟ್ರಿ.
ಬೆಳಗ್ಗೆ.
ಹಾ ಹಾ ಎಷ್ಟೊತ್ತಿಗೆ ಹೋಗ್ತೀರಾ ಇಲ್ಲಿಂದ?
ಇನ್ನೊಂದು ತಾಸು.
ಇನ್ನೊಂದು ತಾಸಿಗೆ ಹೋಗ್ಬಿಡ್ತೀರಿ.
2 ತಾಸು ಆಗುತ್ತೆ ಅಷ್ಟೇ.
ಏನ್ ಹರಕೆ ಏನ್ ಮಾಡ್ಕೊಂಡಿದ್ರಿ?
ಅದಕ್ಕೆ ನಮ್ಮ ಏನೋ ಅನ್ಕೊಂಡು ಹೋಗ್ತಾ ಇದೀವಿ.
ಏನೋ ಒಂದು ಅನ್ಕೊಂಡು ಹೋಗ್ತಿದ್ದೀರಾ. ಒಳ್ಳೇದಾಗ್ಲಿ.
ವೈಯಕ್ತಿಕ ಮನೆಯಿಂದ.
ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಬಜರಂಗ ಬಲಿ.
ಜೈ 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 ಶ್ರೀರಾಮ್.
ಒಳ್ಳೇದಾಗ್ಲಿ. ಜೈ ಶ್ರೀರಾಮ್.
Thank you. Hi, ನಮಸ್ತೆ. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವಿವತ್ತು ಹನುಮನ ಜನ್ಮಸ್ಥಳ ಅಂಜನಾದ್ರಿ ಹೋಗ್ತಾ ಇದೀವಿ. ಸುಮಾರು ದಿನದಿಂದ ಎಲ್ಲೂ ಹೋಗೋಕ್ಕಾಗಿರ್ಲಿಲ್ಲ. ಸೊ ಬೋರ್ ಆಗ್ತಿತ್ತು, ವೀಕೆಂಡ್ ಬೇರೆ ಇತ್ತು. ನಮ್ಮ ಪ್ರಭು ನಾನು ಎಲ್ಲಾದ್ರೂ ಹೋಗೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಸಡನ್ಲಿ ನೆನಪಾಗಿದ್ದು ನಮ್ಮ ಬಾಸು. ಸೊ ನಮ್ಮೂರಿಂದ 30 ಕಿಲೋಮೀಟ್ರಲ್ಲಿರೋ ಅಂಜನಾದ್ರಿ ಹೋಗೋ ಪ್ಲಾನ್ ಮಾಡ್ಕೊಂಡಿದ್ವಿ. ಸೊ ಹಾಗೆ ನೀವು ನಮ್ಮ ಜೊತೆ ಜಾಯಿನ್ ಆಗಿ ನೀವು ಎಂಜಾಯ್ ಮಾಡಿ. ಏನೇ ಹೇಳಿ ನಮ್ಮ ಹಳ್ಳಿ ಲೈಫೇ ಚಂದ. ಹೋಗ್ಬೇಕಾದ್ರೆ ಗಾಡೀಲಿ ತುಂಬಾ ಸ್ಲೋ ಆಗಿ ಹೋದ್ವಿ, ಯಾಕಂದ್ರೆ ರಸ್ತೆ ಬೇರೆ ಸರಿ ಇಲ್ಲ. ರಸ್ತೆ ಪಕ್ಕದಲ್ಲಿ ಬರುವಂತ ಹಸು ಕುರಿ ತೋಟ, ವಾತಾವರಣ ತುಂಬಾ ಚೆನ್ನಾಗಿದೆ. ಪಕ್ಕದಲ್ಲಿ ಒಂದು ತೋಟ ಇತ್ತು. ನಮ್ಮ ಪ್ರಭು ಒಂದು 5 ಮಿನಿಟ್ಸು ರೆಸ್ಟ್ ಮಾಡಿ ಹೋಗೋಣ ಅಂದ. 5 ನಿಮಿಷ ಆದ್ಮೇಲೆ ಮತ್ತೆ ಗಾಡಿನ ಸ್ಟಾರ್ಟ್ ಮಾಡ್ದ. ಸೊ 40 ಮಿನಿಟ್ಸಲ್ಲಿ ಹೋಗ್ಬೇಕಾಗಿತ್ತು. 1 ಅವರಲ್ಲಿ ಕೊನೆಗೂ ರೀಚ್ ಆದ್ವಿ. ನಾವು ಅನ್ಕೊಂಡಂಗೆ ನಮ್ಮ ಬಾಸ್ ಹತ್ರ ಬಂದ್ವಿ. ಎಲ್ಲಿ ಶ್ರೀರಾಮ ಇರ್ತಾರೋ ಅಲ್ಲಿ ಹನುಮಂತ ಇದ್ದೇ ಇರ್ತಾರೆ. ಹಾಗೆ ನಮ್ಮ ಹನುಮಂತ ಎಲ್ಲಿ ಇರ್ತಾರೋ ಅಲ್ಲಿ ಶ್ರೀರಾಮ ಇರ್ಲೇಬೇಕಲ್ವಾ? ಸೊ ಮೊದಲಿಗೆ ಶ್ರೀರಾಮನ ದರ್ಶನ ತಗೊಂಡು ಜೈ ಶ್ರೀರಾಮ ಅಂತ ಹೇಳಿ ಮೆಟ್ಲೇರಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಸಿಕ್ಕಾಪಟ್ಟೆ ಕ್ರೌಡ್ ಕಾಣಿಸ್ತಾ ಇದೆ, ಬಟ್ 10-15 ಮಿನಿಟ್ಸ್ ಅಲ್ಲಿ ರೀಚ್ ಆಗ್ತವೆ. ದರ್ಶನ ಆಗ್ತದೆ, ದರ್ಶನ ಆಗ್ತದೆ, ಆರಾಮಾಗಿ ಆಗ್ತದೆ.
ದರ್ಶನ ಆಗ್ಬಿಡುತ್ತಲ್ಲ? ದರ್ಶನ ಆಯ್ತು.
ದರ್ಶನ ಆಯ್ತು.
ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು.
ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು, ತುಂಬಾನೇ ಖುಷಿ ಆಯ್ತು. ಆಕ್ಚುಲಿ ಅಲ್ಲಿಂದ ಬೇಗನೆ ಬಿಟ್ಟಿದ್ವಿ. ಬಿಟ್ಟು ಇಷ್ಟೊಂದು ಕ್ರೌಡ್ ಎಲ್ಲ ನೋಡಿ ನಮ್ಗೆ ದರ್ಶನ ಎಷ್ಟೊತ್ತಿಗೆ ಆಗುತ್ತೆ ಏನೋ ಅನ್ಕೊಂಡಿದ್ವಿ. ಬಟ್ ಆದ್ರೂ 15-20 ಮಿನಿಟ್ಸ್ ಅಲ್ಲಿ ಆಯ್ತು.
ಹೌದು, ತುಂಬಾ ಲೇಟ್ ಆಯ್ತು ಅನ್ಕೊಂಡಿದ್ವಿ. 15 ಮಿನಿಟ್ಸ್ ಇಲ್ಲ, ಬೇಗನೆ ಆಯ್ತು. ಒಂದು 10 ಮಿನಿಟ್ಸ್ ಅಲ್ಲಿ ದರ್ಶನ ಮಾಡ್ಕೊಂಡ್ಬಿಟ್ವಿ.
ಬೇಗನೆ ಆಯ್ತು, ಬೇಗನೆ ಆಯ್ತು. ತುಂಬಾ ಖುಷಿ ಆಯ್ತು. ಹೌದು
ಎಷ್ಟೇ ಕ್ರೌಡ್ ಇದ್ರು ಬೇಗ ದರ್ಶನ ಆಗ್ಬಿಡುತ್ತೆ.
ಹೌದು, ಬೇಗ ದರ್ಶನ ಆಯ್ತು.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಸೊ ಬೆಟ್ಟದಲ್ಲಿ ಕೋತಿ ಜಾಸ್ತಿ ಇರೋದ್ರಿಂದ ಕೋತಿಗಳಿಗೆ ನೀರು ಕುಡಿಯೋಕಂತಾನೆ ಒಂದು ಹೊಂಡ ಮಾಡಿದ್ದಾರೆ ಮೇಲೆ. ಇದೇನು ನೋಡ್ತಿದ್ದೀರಾ, ಇದೇ ಹೊಂಡ. ನಮ್ಮ ಪ್ರಭು ಎಲ್ಲ ಕರ್ಕೊಂಡು ಹೋಗ್ತೀವಿ. ಎಲ್ಲಿ ಪ್ರಭು ಈಗ ನೆಕ್ಸ್ಟ್?
ನೆಕ್ಸ್ಟ್ ಹೋಗ್ತಾ ಇದ್ವಿ ನಾವು ಪಂಪಾ ಸರೋವರ.
ಪಂಪ ಸರ್ ಅವರ.
ಪಂಪಾ ಸರೋವರ, ಪಂಪಾ ಸರೋವರ ಬಂದಿದೀವಿ. ಸೊ ಇಲ್ಲಿಂದ ಶಬರಿ ಗುಹೆ ಇಲ್ಲ ಒಂದು 20-30 ಮೀಟರ್ಸ್ ದೂರದಲ್ಲೇ, ಪಕ್ಕದಲ್ಲೇ ಇದೆ.
ಎಲ್ಲಿ? ಇಲ್ಲೇ ಪಕ್ಕದಲ್ಲೇ ಇದೆಯಾ? ಸೊ ಬನ್ನಿ, ಅದನ್ನು ತೋರಿಸ್ಬಿಡೋಣ ಹಂಗೆ.
Okay, done.
So ನಾವು ಇವಾಗ ಶಬರಿ ಗುಹೆ ಹತ್ರ ಕರ್ಕೊಂಡು ಹೋಗ್ತಿದ್ದೆ ನಮ್ಮ ಪ್ರಭು.
ಕಾಲೆಲ್ಲ ನೋವು, ಸುಸ್ತಾಗೋಯ್ತು.
ತುಂಬಾ ನೋವಾಗ್ತದೆ. ಬನ್ನಿ, ಇದೇ ಶಬರಿ ಗುಹೆ.
ಶಬರಿ ಗುಹೆ.
ಹಾ, ಈ ಕಡೆ ಬನ್ನಿ ಸರ್, ಈ ಕಡೆ ಈ ಕಡೆ. ಇದೆ ಶಬರಿ ಗುಹೆ. ಟಾರ್ಚ್ ಆನ್ ಮಾಡಿದ್ರೆ ತುಂಬಾ ಕ್ಲಿಯರ್ ಕಾಣಿಸುತ್ತೆ ಅನ್ಸುತ್ತೆ.
ನಾವು ಇವಾಗ ಶಬರಿ ಗುಹೆಯಲ್ಲಿದ್ದೀವಿ. ಸೊ ಫುಲ್ ಡಾರ್ಕ್, ಒಳಗಡೆ ಏನು ಕಾಣಿಸಲ್ಲ.
ಈ ಭಯ ಆಗುತ್ತೆ ಪ್ರಭು, ಭಯ ಆಗ್ತದೆ, ಬಟ್ ಆದ್ರೆ ಏನ್ ತೊಂದರೆ ಇಲ್ಲ, ತೊಂದರೆ ಇಲ್ಲ.
ತೊಂದರೆ ಇಲ್ಲ. AC ಥರ ಐತಿ.
AC ತರ ಒಳ್ಳೆ ಗುಲ್ಲು, ಒಳ್ಳೆ ಬಿಸಿಲು ಟೈಮಲ್ಲಿ ಬರ್ಬೇಕು ಸರ್ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಒಬ್ಬ ಎಷ್ಟು ಕೂಲ್ ಇರುತ್ತೆ ಅಂದ್ರೆ ಎಸಿನೂ ಸಹ ಏನೇ ಕೆಲಸ ಮಾಡೋದಿಲ್ಲ, ಆ ತರ ನ್ಯಾಚುರಲ್ ಕೂಲ್.
ಸಿಕ್ಕಾಪಟ್ಟೆ ಕೂಲ್ ಆಗಿದೆ.
ಹೌದು,
ಏನಿದೆ ಅಣ್ಣ ಒಳಗಡೆ? ಈಗ ಅದು ಗುಹೆ.
ಅಲ್ಲಿ ಒಳಗೆ ಹಿಂಗ್ ಒಂದು ದಾರಿ ಐತಿ ಇಲ್ಲಿ, ಡೇಂಜರ್ ಐತಿ ಇಲ್ಲಿ ಒಳಗೆ ಹೋಗಲ್ಲ.
ಹ್ಮ್ ಒಳಗಡೆ ನೋಡಿರ? ಹೋಗಿದ್ರ ನೀವು?
ಇಲ್ಲ ಅಣ್ಣ, ಅಲ್ಲಿ ದಾರಿ ಐತಲ್ಲ ಅಣ್ಣ,
ಹೋಗಿರಿ. ಕಾಣಿಸಲ್ಲ, ಅವತ್ತು ಕೆಳಗಡೆ ಇಳಿಯಕ್ ಆಗಲ್ಲ.
ಆಗಲ್ಲ ಅಣ್ಣ, ಡೇಂಜರ್ ಐತೆ ಅಣ್ಣ.
ಆಗಲ್ಲ, ಡೇಂಜರ್ ಐತಿ.
ಕಸ ಈ ತರ ಬಿಸಾಕ್ಬಾರ್ದು,
ಹಾಕ್ಬಿಟ್ರೆ ಹೌದು,
ಚೆನ್ನಾಗಿ.
ಕಾಣಿಸಲ್ಲ, ಫುಲ್ ಕತ್ಲು ಒಳಗಡೆ.
ಹೌದು, ಇಲ್ಲಿಂದ ಲೆಫ್ಟಿಗೆ ಹೋದ್ರೆ ಇನ್ನೊಂದು ದೊಡ್ಡ ರೂಟ್ ಸಿಗ್ತದೆ ಅಲ್ಲಿ.
ಇಲ್ಲಿ ಕೆಳಗಡೆ ನೀನು ಹೋಗಿಯಾ?
ಸೀದಾ ಹೋಗಿ ಲೆಫ್ಟಿಗೆ.
ಒಳಗೆ ಕೆಳಗೆ ಹೋಗಿಯಾ?
ಹೋಗೋಣ.
ಅಂದ್ರೆ ಡೇಂಜರ್ ಅಂತಾರ.
ಡೇಂಜರ್ ಐತೆ, ಡೇಂಜರ್ ಐತೆ,
ಅಂದ್ರೆ ಏನು ಕರಡಿ ಏನಾದರೂ ಇರುತ್ತಂತ?
ಮೇ ಬಿ ಹೇಳಕ್ಕಾಗಲ್ಲ. ಒಂದಿನ ಎರಡು ದಿನದಲ್ಲೆಲ್ಲ ನೋಡ್ತಕ್ಕಂಥ ಪ್ಲೇಸಸ್ಗಳೆಲ್ಲ ತುಂಬ ಟೈಮ್ ಹಿಡಿತದ, ಟೈಮ್ ಹಿಡಿತದ, ಆರಾಮ ಟೈಮ್ ಹಿಡಿತದೆ, ಬೇಕಾಗ್ತದೆ, ಬೇಕಾಗ್ತದೆ, ಆರಾಮಾಗಿ ಬೇಕಾಗ್ತದೆ.
ಅಲ್ಲ, ಟೈಮ್ ಬೇಕು, ಆರಾಮಾಗಿ ನೋಡ್ಕೋಬೇಕು. 2-3 ದಿನ ಬೇಕಾಗುತ್ತಾ?
ಎಲ್ಲ ಕ್ಲೀನಾಗಿ ನೋಡ್ಬೇಕಂತಂದ್ರೆ ಪ್ರತಿಯೊಂದು ಸ್ಥಳನೂ ಏನೂ ಬಿಡ್ದಂಗೆ.
ಕಾಲು ಗಟ್ಟಿ. ಹ್ಞೂ
ಯಾಕಂದ್ರೆ Hampi ಯಲ್ಲಿ ಹೋದ್ರೆ ಇವಾಗ ಅಲ್ಲೆಲ್ಲ ಶಿಲಾ ಶಾಸನಗಳೆಲ್ಲ ಇರ್ತಾವಲ್ಲ, ಶಿಲೆಗಳವೆಲ್ಲ ನೋಡ್ಕೊಂಡ್ ಬರ್ಬೇಕಂತಂದ್ರೆ ಟೆಂಪಲ್ ತುಂಬಾ ಟೈಮ್ ಹಿಡಿತದೆ.
ಹೌದು,
ಅಷ್ಟೇ ಟೈಮ್ ಹಿಡಿದಷ್ಟು ಒಳ್ಳೆ ಒಂದು ಜಾಗಗಳನ್ನ ನೋಡ್ಬೋದು.
ಇಲ್ಲಿ ಜಾಗಗಳು ನೋಡ್ತೀವಿ. ಅದು ಕಾಲು ಗಟ್ಟಿ ಇದ್ದವರು ಜಾಗ ನೋಡಕ್ ಬರ್ಬೇಕು.
ಅದೇ ಅದೊಂದೇನೋ ವಾಡಿಕೆ ಇರ್ತದೆ, ಅದು ಕಣ್ಣಿದ್ದವ್ರು ಕನಕಗಿರಿ ನೋಡ್ಬೇಕು, ಕಾಲಿದ್ದವರು Hampi ನೋಡ್ಬೇಕಂತಾರಲ್ಲ, ಅದು 100ಕ್ಕೆ 100 ಸತ್ಯ ಅದು.
Hampi ರೌಂಡ್ಸ್ ಹಾಕ್ಬೇಕು. ಹೌದು ಹೌದು ಹೌದು.
ಹೌದು.